Hello friends, welcome back to my channel. Yuvanidhi related important ಇರೋಂಥ ಪಾಯಿಂಟ್ಸ್ಗಳ ವಿಚಾರವಾಗಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಅಪ್ಲಿಕೇಶನ್ನ ಎಲ್ಲಿ ಹಾಕಬೇಕು, ಅಪ್ಲಿಕೇಶನ್ ಹಾಕಿ ಎಷ್ಟು ದಿನ ಆದಮೇಲೆ ನಮಗೆ ಅಮೌಂಟ್ ಬರುತ್ತೆ, ಇದ್ರ ಜೊತೆಗೆ ಈಗಲೂ ಕೂಡ ಅಪ್ಲಿಕೇಶನ್ ಹಾಕಬಹುದಾ, ಈ ಮೂರು ಪ್ರಶ್ನೆಗಳಿಗೆ ಕಂಪ್ಲೀಟ್ ಆನ್ಸರ್ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಹೌದು, ಅಪ್ಲಿಕೇಶನ್ ಎಲ್ಲಿ ಹಾಕಬೇಕು ಅಂದರೆ ನೀವು ಸೇವಾ ಸಿಂಧು ವೆಬ್ಸೈಟ್ ಮುಖಾಂತರ ಅಪ್ಲಿಕೇಶನ್ ಹಾಕಬೇಕು. ಸೇವಾ ಸಿಂಧುವಲ್ಲಿ ಮೊದಲು ನೀವು ಅಕೌಂಟ್ ಕ್ರಿಯೇಟ್ ಮಾಡ್ಕೋಬೇಕು. ನಿಮ್ಮದೇ ಆದಂತಹ mobile number, email I D ಎಲ್ಲ ಹಾಕಿ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಅದಾದಮೇಲೆ ಈ ಸೇವಾ ಸಿಂಧುವಲ್ಲಿನೇ ನೀವು ಯುವನಿಧಿಗೆ ಅಪ್ಲಿಕೇಶನ್ನ ಸಲ್ಲಿಸಬೇಕು. ನೀವು ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕನ ಇನ್ನಿವರೆಗೂ ನಿಗದಿಪಡಿಸಿಲ್ಲದೆ ಇರೋದ್ರಿಂದ ಅಪ್ಲಿಕೇಶನ್ನ ಈಗಲೂ ಕೂಡ ಹಾಕೋಬಹುದು, ಅದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ಆದರೆ ಸೇವಾ ಸಿಂಧು ಅಕೌಂಟ್ ಮಾತ್ರ ನಿಮ್ಮ ಹೆಸರಲ್ಲೇ ಇರಬೇಕು. ಅದಾದಮೇಲೆ ನೀವು ಯುವನಿಧಿನ ಅಪ್ಲಿಕೇಶನ್ ಸಲ್ಲಿಸ್ಕೋಬಹುದು. ನೆಕ್ಸ್ಟ್ ಪಾಯಿಂಟ್ ಬಂದು ನಿಮಗೆ ಅಮೌಂಟ್ ಯಾವಾಗಿಂದ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ. ಅದರಲ್ಲಿ ಏನು ಡೌಟಪ್ಪ ಅಂದರೆ ಅಪ್ಲಿಕೇಶನ್ ಹಾಕಿ ಒನ್ ಏಯ್ಟಿ ಡೇಸ್ ಆಗಬೇಕಾ ಅಥವಾ ರಿಸಲ್ಟ್ ಬಂದು ಒನ್ ಏಯ್ಟಿ ಡೇಸ್ ಆಗಬೇಕಾ ಅಂತ. ಇದಕ್ಕೆ ಆನ್ಸರ್ ಏನಪ್ಪ ಅಂದರೆ ನೀವು ರಿಸಲ್ಟ್ ಬಂದು ಆರು ತಿಂಗಳುಗಳನ್ನ ಪೂರ್ಣಗೊಳಿಸಿರಬೇಕು. ಈ ಆರು ತಿಂಗಳಲ್ಲಿ ನಿಮಗೆ ಎಲ್ಲೂ ಕೆಲಸ ಸಿಕ್ಕಿರೋದಿಲ್ಲ, ನಿರುದ್ಯೋಗಿ ಆಗಿರಬೇಕು, ಹೈಯರ್ ಎಜುಕೇಷನ್ ಮಾಡ್ತಾ ಇರಬಾರ್ದು, ಜೊತೆಗೆ ಯಾವುದೇ ಸ್ವಯಂ ಉದ್ಯೋಗ ಆಗಿರಬಾರ್ದು, E S I P F ಬರುವಂತಹ ಯಾವುದೇ ಕೆಲಸಗಳನ್ನ ನೀವು ಮಾಡ್ತಿಲ್ಲ ಅಂದರೆ ಮಾತ್ರ ಯುವನಿಧಿ ಹಾಕಲಿಕ್ಕೆ ಎಲಿಜಿಬಲ್ ಇರ್ತೀರ. ಅದಕ್ಕಾಗಿ ನಿಮಗೆ ಆರು ತಿಂಗಳುಗಳ ಕಾಲ ಸಮಯಾವಕಾಶ ಇರುತ್ತೆ. ನಿಮ್ಮ ಕೋರ್ಸ್ ಮುಗಿದು ಆರು ತಿಂಗಳಾದಮೇಲೆ ನಿಮಗೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಪ್ಲಿಕೇಶನ್ ಯಾವಾಗ ಬೇಕಿದ್ದರೂ ಹಾಕಿದ್ರು ನಿಮಗೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗೋದು ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆದಮೇಲೆ. ಅಲ್ಲಿವರೆಗೂ ನಿಮಗೆ ಅಮೌಂಟ್ ಬರೋಲ್ಲ. ಒನ್ ಏಯ್ಟಿ ಡೇಸ್ ಆದಮೇಲೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ನೀವು ಎವ್ರಿ ಮಂತ್ ಡಿಕ್ಲರೇಷನ್ ಕೊಡ್ತಾ ಹೋಗಬೇಕು. ಈ ರೀತಿಯಾಗಿ ಯುವನಿಧಿದು ಪ್ರೋಸೆಸ್ ನಡೆಯುತ್ತೆ. ಇವಾಗ ಗೊತ್ತಾಯ್ತಲ್ವಾ, ಸೇವಾ ಸಿಂಧು ಮುಖಾಂತರ ಅಪ್ಲಿಕೇಶನ್ ಹಾಕಬೇಕು. ನಿಮಗೆ ರಿಸಲ್ಟ್ ಬಂದು ಸಿಕ್ಸ್ ಮಂತ್ಸ್ ಆದಮೇಲೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗಲೂ ಕೂಡ ಅಪ್ಲಿಕೇಶನ್ ಹಾಕೋದಕ್ಕೆ ಪೋರ್ಟಲಲ್ಲಿ ಆಪ್ಷನ್ ಇದೆ. ಈಗಲೂ ಕೂಡ ಹೋಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಪಾಸಾಗಿರುವಂತಹ ವಿದ್ಯಾರ್ಥಿಗಳು ಅರ್ಜಿನ ಸಲ್ಲಿಸ್ಕೋಬಹುದು. ಇದಕ್ಕೆ ಯಾವುದೇ ರೀತಿ ತೊಂದರೆ ಇರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಯಾರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನನ್ನ ಟೆಲಿಗ್ರಾಮ್ ಚಾನಲ್ದು ಲಿಂಕ್ ಹಾಕಿರ್ತೀನಿ, ಇಷ್ಟ ಇದ್ದವರು ಗ್ರೂಪ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching friends.